ಹಣ ಪಾವತಿ ಮಾಡದೆ ವಂಚಿಸುತ್ತಿರುವ ಸರ್ಕಾರಕ್ಕೆ, ರೈತರ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆ ನೀಡದ ಸರ್ಕಾರಕ್ಕೆ, ಹಿಂದುಳಿದ ವರ್ಗಗಳ ಹಾಸ್ಟೆಲ್ಗಳಿಗೆ ಕಳಪೆ ಸೌಲಭ್ಯಗಳನ್ನು ನೀಡಿದ ಸರ್ಕಾರಕ್ಕೆ, ರೈತರ ಬೆಳೆಗಳಿಗೆ ಸಮರ್ಪಕ ವಿದ್ಯುತ್ ನೀಡದ ಸರ್ಕಾರಕ್ಕೆ, ಮುಜರಾಯಿ ಇಲಾಖೆಯಲ್ಲಿ ಹೊಸ ಅರ್ಚ- ಅರ್ಚಕರ ನೇಮಕಾತಿ ಮಾಡದ ಪೂಜಾ ಕಾರ್ಯಕ್ರಮವನ್ನು ಸ್ಥಗಿತಗೊಳಿಸಿರುವ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಸರ್ಕಾರಂತೆ ಸರ್ಕಾರ.
ಹಿಂದ್ಗಡೆ ಕವರ್ ಮಾಡ್ಕೊ.
ದಯವಿಟ್ಟು ನಮ್ಮನ್ನೆಲ್ಲ ಕುರಿತು ಸನ್ಮಾನ್ಯ ನಾವು ಸ್ವಲ್ಪ ರಾಮೇಗೌಡರು ಕುರಿತು ಮಾಡ್ತೀರಾ?
ಒಂದು ಇಪ್ಪತ್ತೈದು ಪಾಯಿಂಟ್ಗಿಂತ ಜಾಸ್ತಿ ಈ ಸರ್ಕಾರದ ವೈಫಲ್ಯಗಳನ್ನು ಹೇಳಿದರು. ಈ ಸರ್ಕಾರ ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳ ಬಗ್ಗೆ ಹೇಳಿದ್ರು. ಅವ್ರು ಮಾಡಿರ್ತಕ್ಕಂಥ ವಿರೋಧ ನೀತಿಗಳ ಬಗ್ಗೆ ಈಗೆಲ್ಲ ಹೇಳಿದ್ರು.
ಇಲ್ಲೇ ವಿಡಿಯೋ ಮಾಡ್ಕೊಬಿಡೋದ್ರು ಒಂದು ವಿಡಿಯೋ.
ನಾ ಹೇಳ್ತಲ್ಲ, ಈಗಲೇ ಹಾಗಾಗ್ಲೇ ಸರ್ಕಾರಗಳು ಯಾವುದೇ ರಾಜ್ಯದಲ್ಲಾಗ್ಲಿ ಇಡೀ ದೇಶದಲ್ಲಿ ಕೊಡಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳು ವಿದ್ಯಾಭ್ಯಾಸ, ಆರೋಗ್ಯ, ರಸ್ತೆ, ಕುಡಿಯೋದಿಕ್ಕೆ ನೀರು. ಅಲ್ಲ, ನಾನು ಈ ಸರ್ಕಾರಕ್ಕೆ ಹೇಳ್ತೀನಿ, ಸಿದ್ದರಾಮಣ್ಣ, ಕರೆಂಟ್ ಫ್ರೀ ಕೊಡ್ತೀರಿ, ಡಬಲ್ ಟಿಕೆಟ್, ಹೆಂಡತಿಗೆ ಫ್ರೀ ಟಿಕೆಟ್. ಇಲ್ಲಿ ಕೊಟ್ಟಿದ್ದೆ ನೀವು ಏನು ಇಲ್ಲ. ನುಡ್ದಂಗೆ ನಡೆದಿದ್ದೀರ ಅಂತ ಹೇಳಿ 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 ಪೇಪರ್ ಅಡ್ವರ್ಟೈಸ್ಮೆಂಟ್ಸ್ ಬರ್ತವೆ ಅಷ್ಟೇ ಬಿಟ್ರೆ ಯಾವ ಅಭಿವೃದ್ಧಿ ಇಲ್ಲ. ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಪಾಪ ಕಾಂಟ್ರಾಕ್ಟರ್ಗಳು ಇನ್ನೆಷ್ಟು ಸ್ವಲ್ಪ ದಿವಸ ಆದ್ರೆ ಎಲ್ಲ ನೇಣ್ ಹಾಕೊಂತಾರೆ. ಮಾರ್ಚ್ ಎಂಡಿಂಗ್ ಬಿಲ್ಗಳಾಗಿಲ್ಲ ಅಂದ್ರೆ ಆ ಹೆಂಡತಿ ಒಡವೆಗಳು ತಂದು ಅಡ ಇಟ್ಟು ಪಾಪ ಕೆಲ್ಸಗಳು ಮಾಡ್ಬಿಟ್ಟವ್ರೆ, ಸಾಲಗಳು ತಗೊಂಡವ್ರೆ, ಬಡ್ಡಿಗಳು ಕಟ್ಟಕ್ ಆಗ್ತಾ ಇಲ್ಲ, ನೀವು ಬಿಲ್ಲುಗಳು ಕೊಡ್ತಾ ಇಲ್ಲ. ಯಾಕಂದ್ರೆ ನಿಮ್ಮ ಹತ್ರ ದುಡ್ಡಿಲ್ಲ, ದುಡ್ಡು ಕೊಡಕ್ ಇಲ್ಲಿ ಫ್ರೀ ಸ್ಕೀಮ್ಗಳಿಗೆ ಕೊಡಕ್ ದುಡ್ಡಿಲ್ಲ. ಈಗ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅಂತ ಹಾಕೋದು. ಚುನಾವಣೆ ಇಲ್ಲ ಅಂದ್ರೆ ಇಲ್ಲ. ಈ ಮನೆ ಬೈ ಎಲೆಕ್ಷನ್ ನಡೀತು, ಎಲ್ಲಾ ಕಡೆನೂ ಚುನಾವಣೆ ನಾಳೆ ಇದ್ದಂಗೆ ಇವತ್ತು ನೀರ್ ಹಾಕ್ತಾರೆ. ಏನು
ಬಟನ್ ಒತ್ಬೋದು.
ಅದರಿಂದ ಇವತ್ತು ರೈತರಿಗೆ ಸಮಸ್ಯೆಗಳಿದೆ, ಬರೀ ಎಲ್ಲ ಸಮಸ್ಯೆಗಳೇ. ಈ ಕಾಂಗ್ರೆಸ್ ಸರ್ಕಾರ ಯಾವಾಗ್ಲೇ ಬಂದ್ರು ಭ್ರಷ್ಟಾಚಾರ, ಬರಗಾಲದ ಸರ್ಕಾರ. ಅವ್ರು ಬಂತಂದ್ರೆ ಬರಗಾಲ ಶುರು ಆಗ್ಬಿಡ್ತದೆ.
ಕೊಡ್ರಿ. ಶಿಕ್ಷಣ, ಆರೋಗ್ಯ, ವಸತಿ, ಕುಡಿಯೋ ನೀರು, ಮನೆಗಳು ಏನೂ ಇಲ್ಲ. ದೀಪದಿಂದ ದೀಪ ಹಚ್ಚಿ ಬದಲಾವಣೆ ಪ್ರಕೃತಿಯ ನಿಯಮ. ಬರೀ ಮತದಾನದಿಂದ ಬದಲಾವಣೆ ಮಾತ್ರ ಮಾತ್ರ ನೀವು ಏನಾದ್ರೂ ಅಭಿವೃದ್ಧಿ ಕಾಣಬಹುದು, ನಿಮ್ಮ ಮಕ್ಕಳ ಭವಿಷ್ಯ ಕಾಣಬಹುದು ಅಂತೇಳಿ ಈ ಸಂದರ್ಭದಲ್ಲಿ ಎಪಿಎಂಸಿ ಇವತ್ತು ರೈತರು ಬೆಳೆದಿರ್ತಕ್ಕಂಥ ಎಪಿಎಂಸಿ ಇವತ್ತು ಜಾಗ ಇಲ್ಲ, ಎಲ್ಲಿ ಹೋಗ್ಬೇಕು?
ಮಾಲೂರು ಹೋಗ್ಬೇಕಾದ್ರೆ ಇವತ್ತು ಯಾಕೆ ಬೇಕು ಈ ಸರ್ಕಾರಗಳು, ಯಾಕೆ ಬೇಕು ಈ ಮಂತ್ರಿಗಳು, ಯಾಕೆ ಬೇಕು ಈ ಎಂ ಎಲ್ ಎಗಳು? ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ನಮ್ಮ ಇವತ್ತು ರಾಜಕೀಯ ಮುಖಂಡರುಗಳು ಎಲ್ಲಿದ್ದರು ಕೇಳಕ್ಕೆ ಕಾಣ್ತದೇ ಇಲ್ಲ ನಮ್ಮ ರೈತ ಸಮಸ್ಯೆಗೆ. ದಯವಿಟ್ಟು ನೀವೆಲ್ಲ ದೊಡ್ಡ ಮನಸ್ಸು ಮಾಡಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನೀವೆಲ್ಲ ಪಕ್ಷಕ್ಕೆ ಆಶೀರ್ವಾದ ಮಾಡ್ಬೇಕಂತೇಳಿ ಸಂದರ್ಭದಲ್ಲಿ.
ಎ ಎ ಖಾತಾ ಇರ್ಬೋದು, ಬಿ ಖಾತಾ ಇರ್ಬೋದು, ಯಾವ ಬೆಂಗಳೂರು ಅರ್ಬನ್ ಲಿಮಿಟ್ಸ್ ಅಲ್ಲಿ ಇರ್ಬೋದು, ರೂರಲ್ ಲಿಮಿಟ್ಸ್ ಅಲ್ಲಿ ಇರ್ಬೋದು, ಒಂದ್ ಮನೆ ಕಟ್ಬೇಕಂತ ಹೇಳಿದ್ರೆ ಒಂದೂವರೆ ಲಕ್ಷ ಎರಡು.
ಗ್ಯಾರಂಟಿ ಯೋಜನೆಗಳಿಗೆ ಉಪಯೋಗಿಸ್ತಾರೆ. ಗ್ಯಾರಂಟಿ ಬೇಕಾ, ನಾವು ನಮ್ಮ ಎಸ್ ಸಿ ಎಸ್ ಟಿ ಜನಾಂಗದ ಉದ್ಧಾರ ಬೇಕಾ? ಯೋಚನೆ ಮಾಡಿ. ರಸ್ತೆಗಳಿಲ್ಲ. ಕೃಷಿ ಮತ್ತೆ ರೇಷ್ಮೆ ಇಲಾಖೆಯಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಯಂತ್ರಗಳು ತಗೋಬೇಕು ಅಂದ್ರೆ ಮೂರು ವರ್ಷ ಕಾಂಗ್ರೆಸ್ ಸರ್ಕಾರ ಎಸ್ ಸಿ ಎಸ್ ಟಿಗಳ ದುಡ್ಡು ಬೇರೆ ಚುನಾವಣೆಗಳಿಗೆ, ತೆಲಂಗಾಣ ಚುನಾವಣೆಗೆ ಉಪಯೋಗಿಸ್ಕೊಂಡಿದಾರೋ ಅದು ಎಷ್ಟು ಸಿಬಿಐ ಅಲ್ಲಿ ಬಹಿರಂಗವಾಯ್ತು, ಅದನ್ನ ಸಸ್ಪೆಂಡ್ ಮಾಡಿ ಏನ್ ಮಾಡ್ಬೇಕು ಅಂತ ಮುಂದೆ ಆ ದುಡ್ಡು ವಾಪಸ್ ತಗೊಂತೀವಿ ಅಂತ ಬಹಿರಂಗವಾಗಿ ಅಧಿವೇಶನದಲ್ಲಿ ಹೇಳ್ತಾರೆ. ಇಂತಹ ಒಂದು ಕಾರ್ಯಕ್ರಮಗಳು ಈ ಸರ್ಕಾರ ಮಾಡ್ತಾ ಇದೆ. ಒಂದು ಅವಕಾಶ ಜೆ ಡಿ ಎಸ್ ಪಕ್ಷಕ್ಕೆ ಕುಮಾರಸ್ವಾಮಿ ಕೊಡಿ ಅಂತ ಕೇಳ್ತಾ ಇದೀವಿ ನಾವು. ಯಾಕಂದ್ರೆ ಇಪ್ಪತ್ತು ತಿಂಗಳು ಮತ್ತೆ ಹದ್ನಾಲ್ಕು ತಿಂಗಳು ಏನು ಕುಮಾರಸ್ವಾಮಿ ಅವರು ಒಂದು ಸರ್ಕಾರ ಮಾಡಿದ್ರು, ತೋರಿಸಿದ್ರು ಜನಕ್ಕೆ ಎಷ್ಟು ಉಪಯೋಗ ಆಯ್ತು ಅಂತ ನಿಮ್ಗೆ ಗೊತ್ತು. ರೈತರ ಸಾಲ ಮನ್ನಾ ಮಾಡ್ತೀವಿ ನಾವು. ಏನು ಕಾಂಗ್ರೆಸ್ ಸರ್ಕಾರ ಬಸ್ ಫ್ರೀ ಬಸ್ ಕೊಡ್ತೀವಿ ಅಂತಾರೆ, ಒಂದ್ ಕಡೆ ಬಸ್ ರೇಟ್ ಜಾಸ್ತಿ ಮಾಡ್ತಾರೆ, ಹಾಲ್ ದರ ಜಾಸ್ತಿ ಮಾಡಿ ಮಾಡಬೇಡ ಅಂತಾರೆ, ಮತ್ತೆ ಮಾಡ್ತೀವಿ ಅಂತ ಮುಂದಕ್ಕೆ ಬರ್ತಾರೆ. ಈ ರೈತರಿಗೆ ಹಾಲ್ ಹಾಕ ರೈತರಿಗೆ ಹಾಲ್ ದರ ಜಾಸ್ತಿ ಮಾಡಿ ಅಂದ್ರೆ ಮಾಡ್ತಾ ಇಲ್ಲ. ಐವತ್ತಾರು ಸಾವಿರ ಕೋಟಿ ಪ್ರತಿ ತಿಂಗಳು ಐದು ಗ್ಯಾರಂಟಿ ಕೊಡ್ತೀವಿ ಅಂತಾರೆ, ಅದಾದ್ರೂ ಕರೆಕ್ಟ್ ಆಗಿ ಕೊಡ್ತಾರ ಹೋಗ್ಲಿ, ಅದು ಇಲ್ಲ. ಐವತ್ತಾರು ಸಾವಿರ ಕೋಟಿ ಅದು ಎಲ್ಲಿ ಹೋಗ್ತಾರೆ, ಆ ದುಡ್ಡು ಎಲ್ಲಿಂದ ಬರುತ್ತೆ? ಅದನ್ನ ಒಂದು ನಮ್ಮ ಕುಮಾರಸ್ವಾಮಿ ಅವರು ಕೇಳಿದ್ರು, ಕುಮಾರಣ್ಣ ಒಂದು ವೈಟ್ ಪೇಪರ್ ಕೊಡಿ, ಐವತ್ತಾರು ಸಾವಿರ ಎಲ್ಲಿ ಕೋಟಿ ಖರ್ಚು ಮಾಡ್ತಾ ಇದ್ದೀರಾ, ಐವತ್ತಾರು ಸಾವಿರ ಕೋಟಿ ಎಲ್ಲಿಂದ ತರ್ತೀರಾ ಅಂತ. ಟ್ಯಾಕ್ಸಸ್ ಏನೇನ್ ಮಾಡ್ತೀರಾ ಎಲ್ಲ ಅದಕ್ಕಿಂತ ಜಾಸ್ತಿನೇ ಕಲೆಕ್ಟ್ ಮಾಡ್ತಾರೆ ಟ್ಯಾಕ್ಸ್, ಅದನ್ನ ಇಲ್ಲ. ಅಭಿವೃದ್ಧಿ ಕಾರ್ಯಕ್ರಮಗಳು ಎಲ್ಲಿ ಮಾಡ್ತಾ ಇದ್ದೀರಾ ಅಂತ ಅದು ತೋರ್ಸಕ್ ರೆಡಿ ಇಲ್ಲ. ಇಂತಹ ಒಂದು ಸ್ಥಿತಿಯಲ್ಲಿದ್ದೀವಿ. ದಯವಿಟ್ಟು ಜನ ಯೋಚನೆ ಮಾಡಿ, ಬರೋ ಚುನಾವಣೆಯಲ್ಲಿ ಏನು ಮುಂದೆ ಚುನಾವಣೆಗಳಲ್ಲಿ ಜೆ ಡಿ ಎಸ್ ಪಕ್ಷಕ್ಕೆ ಮತ್ತೆ ಬಿಜೆಪಿ ಪಕ್ಷ.